Welcome back my YouTube channel. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡಿ ನೋಡಿ, ವಿಡಿಯೋನ ವಿಡಿಯೋನ ಫುಲ್ಲು ನೋಡಿ. ಹಾಗೆಯೇ ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರಿಗೆ ಎಲ್ರಿಗೂ ಧನ್ಯವಾದಗಳು. ಹಾಗೆಯೇ ನನಗೆ ಸಪೋರ್ಟ್ ಮಾಡೋರಿಗೆ ಎಲ್ರಿಗೂ ಧನ್ಯವಾದಗಳು. ನಾನು ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ, ಬಾಡಿಗೆ ಮೆಣಸು ಇದೆ ನೋಡಿ, ನಾವು ಇದೇ ಜಾಸ್ತಿ ಯೂಸ್ ಮಾಡೋದು, ನಮ್ಗೆ ಇದೇ ಬೇಕಾಗೋದು. ಇದರ ಹೊಟ್ಟನ್ನು ನಾವು ಕಟ್ ಮಾಡಿ ಫಸ್ಟ್ ಎಲ್ಲ ಇಟ್ಕೋಬೇಕು. ಅಂದರೆ ಆಮೇಲೆ ನಮಗೆ ಮೆಣಸು ಪುಡಿ ಮಾಡಲಿಕ್ಕಾಗಲಿ ಸಾಂಬಾರು ಮಾಡಲಿಕ್ಕೆ ಆಗಲಿ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಫುಲ್ಲು ಕಟ್ ಮಾಡಿಬಿಟ್ಟು ಇಡ್ತೀವಿ ನಾವು. ಹಾಗೆಯೇ ವೀಡಿಯೋಸ್ ಹಾಕ್ತಾ ಇರ್ತೀನಿ, ವೀಡಿಯೋಸ್ ವ್ಲಾಗ್ ಹಾಕ್ತಾ ಇರ್ತೀನಿ, ನೀವು ನೋಡಿ ನನಗೆ ಸಪೋರ್ಟ್ ಮಾಡಿ, ಇನ್ನು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ರೆ ತುಂಬ ಜನ, thank you so much ಅವರಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಆ್ಯಡ್ಸ್ ಬರುತ್ತೆ ನಮ್ಮ ವೀಡಿಯೋದಲ್ಲಿ, ಯಾರು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ದೇ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ. ನಾನು ಇತ್ತೀಚೆಗಷ್ಟೇ ವೈಟಿ ಸ್ಟಾರ್ಟ್ ಮಾಡಿದ್ದು, ಜಾಸ್ತಿ ಏನೋ ವರ್ಷ ಕಟ್ಟಲೆ ಆಗಿಲ್ಲ. ನಿಮ್ಗೆ ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೋಬೇಕು, ತುಂಬ ಈಸಿ ಆಗುತ್ತೆ ನಮಗೆ ಸಾಂಬಾರು ಮಾಡೋಕ್ಕೆಲ್ಲ. ಹೆಚ್ಚಿನವ್ರಿಗೆ ಕಟ್ ಮಾಡಿ ಇಟ್ಕೋತಾರೆ, ಯಾರೆಲ್ಲ ಇಟ್ಕೋತೀರಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಖಾರ ಏನಿಲ್ಲ ಅಲ್ವ ಇದು, ಖಾರ ಇಲ್ಲ. ನಾವು ಖಾರದ ಪುಡಿ ಅದೆಲ್ಲ ಯೂಸ್ ಮಾಡಲ್ಲ, ತುಂಬ ಕಡಿಮೆ. ನಾವು ಇದೇ ಮೆಣಸು ಯೂಸ್ ಮಾಡೋದು. ಮೆಣಸಿನ ಪುಡಿ ಬೇಕಂದರೆ ನಾವು ಇದನ್ನೇ ಪುಡಿ ಮಾಡ್ಕೊಳ್ಳೋದು, ಹೊರಗಿನದ್ದು ಪುಡಿ ಎಲ್ಲ ತಿನ್ನಲ್ಲ, ಮಸಾಲ ಎಲ್ಲ ಕಡಿಮೆ. ನಮಗೆ ತೆಂಗಿನಕಾಯಿ ಮೆಣಸು ಒಂದು, ಈ ಮೆಣಸು ಒಂದಿದ್ದರೆ ಏನು ಸಾಂಬಾರು ಮಾಡ್ಕೋಬೋದು, ಯಾವ ಸಾಂಬಾರಿಗೂ ನಾವು ಮಾಡ್ಕೋತೇವೆ. ಒಂದು ತೆಂಗಿನ ತುರಿ, ತೆಂಗಿನಕಾಯಿ ಅದೊಂದು ಇರಲೇಬೇಕು, ಈ ಮನ್ಸು ಮೆಣಸು ಇರಲೇಬೇಕು ನಮಗೆ.
ಹೆಚ್ಚಿನವ್ರಿಗೆ ಗೊತ್ತಿರಬೇಕು, ಹೌದು ಅಂತಾರೆ ಈ ಮೆಣಸು ನೋಡಿದರೆ, ಓ ಹೌದು ನಮಗಿದು ಬೇಕೇ ಬೇಕು, ಇದೇ ಮೆಣಸು ನಾವು ಯೂಸ್ ಮಾಡೋದು, ಬೇರೆ ಯಾವುದೂ ಮೆಣಸು ಯೂಸ್ ಮಾಡಲ್ಲ. ಮೆಣಸು ಯೂಸ್ ಮಾಡಲ್ಲ ಅಂದರೆ ಕಾಯಿ ಮೆಣಸು ಒಂದು ಯೂಸ್ ಮಾಡ್ತೇವೆ ಅಷ್ಟೇ. ಮತ್ತು ಕಾಳು ಮೆಣಸು ಅದು ಇರುತ್ತೆ ಅಲ್ವಾ, ಬೇರೆ ಇದು ಖಾರದ್ದೊಂದು ಮೆಣಸಿನ್ಕಾಯಿ ಬರುತ್ತೆ, ಅದು ಅದೆಲ್ಲ ಇಲ್ಲಿ ಯೂಸ್ ಮಾಡಲ್ಲ. ಈ ಮೆಣಸಲ್ಲಿ ನಾವೆಲ್ಲ ಸಾಂಬಾರನ್ನು ಮಾಡ್ತೀವಿ, ತರಕಾರಿಯಿಂದ ಹಿಡಿದು ನಾನ್ ವೆಜ್ ತನಕನೂ. ಚಿಕನ್ ಸುಕ್ಕ ಮಾಡಬೇಕಂದ್ರೂ ಅಷ್ಟೇ, ಇದನ್ನು ಮೆಣಸನ್ನು ಹುರಿದು ಬಿಟ್ಟು ಇದಕ್ಕೆ ಸಾಮಾನು ಎಲ್ಲ ಹಾಕಿ ಅದನ್ನು ಪುಡಿ ಮಾಡಿಡ್ತೇವೆ ನಾವು ಸುಕ್ಕ ಮಾಡಬೇಕಂದ್ರೂ. ಸುಕ್ಕ ಮಾಡುವ ಪುಡಿಯನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೇನೆ. ಚಿಕನ್ ಸುಕ್ಕ ಪುಡಿ ಮಸಾಲವನ್ನು ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೇನೆ, ಯಾವ ಥರ ಪುಡಿ ಪುಡಿ ಮಾಡಿ ಇಟ್ಕೋಬೇಕು ಅಂತೇಳಿ. ನಿಮಗೂ ಇಷ್ಟ ಆಗುತ್ತೆ. ನಮ್ಮಮ್ಮ ಚೆನ್ನಾಗಿ ಪುಡಿ ಮಾಡ್ತಾರೆ, ತುಂಬ ಇಷ್ಟ ಆಗುತ್ತೆ ಅದು ಪುಡಿ, ನನಗೂ ಇಷ್ಟ ಆಗುತ್ತೆ. ನಾನು ಅವರ ಕೈಯಲ್ಲಿ ಮಾಡಿಸಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ನೆಕ್ಸ್ಟು ವೀಡಿಯೋ ಹಾಕ್ತೇನೆ, ನೀವು ನೋಡಿ. ನೋಡಿ, ಇನ್ನೂ ಇಷ್ಟು ಇದೆ. ಇಷ್ಟು ಇವಾಗ ತೆಗೆದಿಟ್ಟಿಲ್ಲ ಅಂದರೆ ನಮ್ಮ ಅಮ್ಮ ಅಡುಗೆ ಮಾಡೋದಲ್ವಾ, ಅವ್ರಿಗೆ ಸ್ವಲ್ಪ ಸ ಈಸಿ ಮಾಡುವ ಅಂತೇಳಿ ಅವರೆಲ್ಲ ಮಸಾಲೆ ಎಲ್ಲ ಪುಡಿ ಮಾಡಿರ್ತಾರೆ. ನಾವು ಇದನ್ನು ರೆಡಿ ಮಾಡಿ ಕೊಟ್ಟರೆ ಅಡುಗೆ ಮಾಡೋಕ್ಕೆ ತುಂಬ ಸುಲಭ ಆಗುತ್ತೆ, ಕಷ್ಟ ಏನಾಗಲ್ಲ. ಮತ್ತು ಈ ಥರನೇ ಇಟ್ಟರೆ, ಮಳೆಗಾಲದಲ್ಲೂ ಅಷ್ಟೇ ಈ ಥರನೇ ಇಟ್ಟರೆ ಇದು ಸ್ವಲ್ಪ ವೈಟ್ ವೈಟ್ ಬರುತ್ತೆ ನೋಡಿ, ವೈಟ್ ವೈಟ್ ಬರುತ್ತೆ ಮತ್ತು ಹಾಳಾಗುತ್ತೆ. ಅದಕ್ಕೋಸ್ಕರ ಹಾಳಾಗಬಾರ್ದು ಅಂತೇಳಿ ನಾವೇನು ಮಾಡ್ತಾ ಇದ್ದೀನಿ ಅಂದರೆ, ಇದನ್ನು ಹುರಿದು ಬಿಟ್ಟು ಮಸಾಲ ಪುಡಿ, ಚಿಕನ್ಗೆ ಬೇಕಾಗುವ ಪುಡಿ ಎಲ್ಲ ಮಾಡ್ಕೋಬೋದಲ್ವಾ, ಅದಕ್ಕೆ ನಾನು ಇವಾಗ ಕ್ಲೀನ್ ಮಾಡ್ತಾ ಇದ್ದೇನೆ ನೋಡಿ. ಇನ್ ಇಲ್ಲಾಂದರೆ ಒಳಗಡೆನೇ ಹಾಳಾಗುತ್ತೆ, ಈ ಥರ ಒಳಗಡೆನೇ ಹಾಳಾಗ್ಕೊಂಡು ಬರುತ್ತೆ, ವೈಟ್ ಬರುತ್ತೆ. ತಂದಿಲ್ಲ ಇದು ಮೊನ್ನೆ ಇವತ್ತು ತಂದಿದ್ದು. ಇನ್ನು ಇವತ್ತು ಏನೇನೆಲ್ಲ ತಗೊಂಡು ಬಂದೆ ಅಂತೇಳಿ ನಾನು ತೋರಿಸ್ತೀನಿ ವಿಡಿಯೋದಲ್ಲಿ, ನೀವು ನೋಡಿ. ನಿಮಗೆ ಬೇಕಾದ ಸಾಮಾನು ತಗೊಂಡು ಬಂದೆ, ಅದೇನು ತಗೊಂಡು ಬಂದೆ ಅಂತೇಳಿ ನೋಡ್ತಾ ಇರಿ ವಿಡಿಯೋನ. ನಾನು ಅಂಗಡಿಯಿಂದ ರೇಷನ್ ಎಲ್ಲ ತಗೊಂಡು ಬಂದು ಇವಾಗ ಮೆಣಸೆಲ್ಲ ತೊಟ್ಟು ತೊಟ್ಟು ತೆಗ್ದೆಲ್ಲ ರೆಡಿ ಮಾಡಿ ಇಟ್ಕೊಂಡೆ ನೋಡಿ. ಎಲ್ಲ ರೆಡಿಯಾಗಿದೆ, ಇದು ಎಲ್ಲ ಕ್ಲೀನ್ ಮಾಡಿ ಇಟ್ಟೆ.
ನೀವು ಇದೇ ಥರ ಮಾಡಿಡಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ನೋಡಿ ಏನೆಲ್ಲ ರೇಷನ್ ತೊಗೊಂಡು ಬಂದೆ ಅಂತೇಳಿ ಫಿನಾಯ್ಲ್ ತೊಗೊಂಡು ಬಂದೆ, ಏನೇನು ಬೇಕೋ ಅದೆಲ್ಲ ತೊಗೊಂಡು ಬಂದೆ. ಈರುಳ್ಳಿ, ಇಷ್ಟು ಸ್ವಲ್ಪ ರೇಷನ್ ತಗೊಂಡು ಬರೋಕ್ಕೆ ಎಷ್ಟು ಆಯಿತು ಅಂತ ಅಂದ್ಕೊಳ್ತೀರಾ? ನಮ್ಮದು ಇಷ್ಟು ರೇಷನ್ ತರೋಕ್ಕೆ ಎರಡೂವರೆ ಸಾವಿರ ರೂಪಾಯಿ ನಾನು ಹಾಕ್ಕೊಂಡು ಹಾಕಿ ಬಂದೆ. ತುಂಬ ಇವಾಗಂತೂ ರೇಷನ್ ತರೋಕ್ಕೆ ಆಗಲಿ ತುಂಬ ಕಷ್ಟಪ್ಪ, ತುಂಬ ಕಷ್ಟ. ಅಷ್ಟು ರೇಟ್ ಇರುತ್ತೆ, ಯಾವುದಕ್ಕೂ ತಗೊಳಕ್ಕೆ ಹೋದರೂ ರೇಟು. ಇವಾಗಂತೂ ರೇಷನ್ ತರುವುದು ಒಂದು ಹೆಚ್ಚು, ತರಕಾರಿ ತರುವುದಂತೂ ಇನ್ನೂ ರೇಟಪ್ಪ. ಅಂತೂ ಇವಾಗ ತಲೆ ಕಿಡಿದು ಹೋಗುತ್ತೆ ಏನಕ್ಕೂ ದುಡ್ಡು ಕೊಡೋಕ್ಕೆ. ಎಲ್ಲ ಕಡೆ ಹೋದರೂ ದುಡ್ಡು ದುಡ್ಡು ದುಡ್ಡು, ಏನೂ ಕಡಿಮೆಗೆ ಸಿಗಲ್ಲ. ನೋಡಿದ್ರೆ ಸೋನಾ ಮಸೂರಿ ಅಕ್ಕಿ ತಗೊಂಡು ಬಂದೆ, ಹಾಗೆಯೇ ಉಪ್ಪು ತಗೊಂಡಿದ್ದೀನಿ. ಏನೆಲ್ಲ ಮನೆಗೆ ಬೇಕಾದ ಐಟಮ್ಗಳನ್ನು ನಾನು ತಗೊಂಡು ಬಂದೆ. ಇದೊಂದು ನಮಗೆ ಬ ತಂದರೆ ಒಂದು ತಿಂಗಳು ಈ ಥರ ಬರುತ್ತೆ. ಆದರೆ ಇದರಲ್ಲಿ ಎಲ್ಲ ತಗೊಂಡು ಬಂದಿಲ್ಲ, ಇನ್ನೂ ಸ್ವಲ್ಪ ಬಾಕಿ ಇದೆ, ತಗೊಂಡಿಲ್ಲ, ತಗೊಂಡು ಬರಬೇಕು. ನನ್ನಲ್ಲಿ ಕೈಯಲ್ಲಿ ಎಷ್ಟಿತ್ತು ಅಷ್ಟನ್ನು ನಾನು ತಗೊಂಡು ಬಂದೆ. ಎಷ್ಟು ಬೇಕೋ ಅಗತ್ಯದ್ದು ಯಾವುದು ಬೇಕೋ ಅದನ್ನು ತರಿಸ್ತೀನಿ ನಾನು. ಎಲ್ಲ ಒಮ್ಮೆಲೆ ತರಿಸಲ್ಲ, ಯಾಕೆ ಅಂದರೆ ಒಮ್ಮೆಲೆ ತರಿಸಿದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಕೆಲವೊಂದು ವಸ್ತುಗಳು ನಾವು ಒಂದು ಸಾರಿ ಯೂಸ್ ಮಾಡ್ತೇವೆ, ಅಲ್ಲಿ ಇಟ್ಟು ಬಿಡ್ತೇವೆ, ಬೇಕಾದಾಗ ತಗೊಂಡು ಬರಬೇಕು. ಇನ್ನಂತೂ ಮಳೆಗಾಲ, ಮಳೆಗಾಲದಲ್ಲಂತೂ ತಂದಿಟ್ಟ ವಸ್ತು ಹಾಳಾಗುತ್ತೆ ಬೇಗನೆ, ಅದಕ್ಕೆ ಬೇಕಾದಷ್ಟು ತಂದಿಡಬೇಕು. ರಾಗಿ ಹುಡಿ ತಗೊಂಡು ಬಂದೆ, ರಾಗಿ ಹುಡಿನೂ ಹಾಗೆಯೇ ನಾನು ಪ್ಯಾಕೆಟ್ ತಗೊಂಡು ಬಂದೆ. ಗೋಧಿ ಹಿಟ್ಟನ್ನು ಹಾಗೆಯೇ ಪ್ಯಾಕೆಟ್ ತಗೊಂಡು ಬಂದಿದ್ದು ನಾವು. ಗೋಧಿ ಹುಡಿ ಮಾಡಿ ಇಡಲ್ಲ, ಗೋಧಿ ಹುಡಿ ಮಾಡಿ ಇಟ್ಟರೆ ನಾವು ಜಾಸ್ತಿ ಚಪಾತಿ ಎಲ್ಲ ಯೂಸ್ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೇವಲ್ಲ, ಯಾವಾಗ ಯಾವಾಗಾದರೂ ಒಮ್ಮೆ ಒಮ್ಮೆ ಯೂಸ್ ಮಾಡ್ತೇವೆ. ಅದು ಬಿಳಿ ಕಡಲೆ ಅಂತೇಳಿ ಬಿ ವೈಟಿಗಿರುತ್ತೆ ಕಡಲೆ. ಇದು ಬಟಾಣಿ ತಗೊಂಡು ಬಂದೆ, ಏನಕ್ಕಾದ್ರೂ ಸಾಂಬಾರಿಗೆ ಬೇಕಾಗುತ್ತೆ ಅಂತೇಳಿ. ಇದು ಡಾಬರ್ ಕಾಲ್ಗೇಟ್, ಅಂದರೆ ಡಾಬರ್ ಕಾಲ್ಗೇಟಲ್ಲೇ ನಾನು ಜಾಸ್ತಿ ನಾವು ಯೂಸ್ ಮಾಡೋದು ಡಾಬರನ್ನು. ರೆಡ್ ಡಾಬರ್ ತುಂಬ ಚೆನ್ನಾಗಿರುತ್ತೆ, ಹಲ್ಲು ನೋವಿಗಂತೂ ತುಂಬ ಒಳ್ಳೆಯದಾಗುತ್ತೆ ಡಾಬರ್. ಈ ಕಾಲ್ಗೇಟ್ ಯೂಸ್ ಮಾಡಿದ ನಂತರ ನಮ್ಮ ಮನೇಲಿ ಯಾರಿಗೂ ಹಲ್ಲು ನೋವು ಅಂತೇಳಿ ಇಲ್ಲ, ತುಂಬ ಕಡಿಮೆ ಆಗಿದೆ. ನಮಗೆ ಎಷ್ಟು ಸಾಧ್ಯವೋ ಅಷ್ಟು ನಾವು ರೇಷನ್ ತಗೊಂಡು ಬರ್ತೀವಿ. ನಮ್ಮ ಕೈಯಲ್ಲಿ ಎಷ್ಟು ಹಣ ಇರುತ್ತೆ ಅಷ್ಟಕ್ಕೆ ಮಾತ್ರ ರೇಷನ್ ತಗೊಂಡು ಬರ್ತೇವೆ. ತಿಂಗಳಿಗೆ ಅಂತೇಳಿ ನಾವು ಹಾಕಲ್ಲ, ಇದು ಎಷ್ಟು ಸಮಯ ಬರುತ್ತೆ ಅಷ್ಟು ಸಮಯ ಯೂಸ್ ಮಾಡ್ಕೋತೇವೆ ಇಷ್ಟು ರೇಷನನ್ನು. ಆ ಥರ ಅಕ್ಕಿ ಎಲ್ಲ ಮಾಮೂಲಿ ಇದೆ ಅಲ್ವಾ, ಅದು ಬೇರೆಯೇ ತಗೊಂಡು ಬರಬೇಕು. ಅಕ್ಕಿ ಎಲ್ಲ ನಮ್ಮದು ಕುಚಲಕ್ಕಿ ಕುಚ್ ಅದು ಕುಚಲಕ್ಕಿ ಅಲ್ವಾ, ಅದಕ್ಕೂ ಬೇರೆಯೇ ಅದು. ಅದು ಇಪ್ಪತ್ತೈದು ಪ್ಯಾಕೆಟ್, ಇಪ್ಪತ್ತೈದು ಕೆ ಜಿಯ ಪ್ಯಾಕೆಟ್ ಆ ಥರ ತರುವುದು. ಅದರ ಇದರೊಟ್ಟಿಗೆ ಸೇರಿಸಿಲ್ಲ ನಾನು. ಮತ್ತು ದೋಸೆಗೆ, ರೊಟ್ಟಿಗೆ ಆ ಥರ ಎಲ್ಲ ರೇಷನ್ ಅಕ್ಕಿ ಸಿಗುತ್ತೆ. ಕಮೆಂಟ್ ಹಾಕಿ.